Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಪರಿಹಾರವನ್ನು ಶುಕ್ರವಾರದ ದಿನ ನೀವು ಇದನ್ನು ಮಾಡ್ಕೊಳ್ಳಿ, ತುಂಬ ಈಸಿಯಾಗಿರುತ್ತೆ. ಮನೆಯಲ್ಲಿರುವ ವಸ್ತುಗಳನ್ನೇ ತಗೊಂಡು ಈ ರೀತಿ 3 ಶುಕ್ರವಾರಗಳು ಯಾರು ಮಾಡ್ಕೊಳ್ತಾರೋ ಅವರಿಗೆ ಸತತವಾಗಿ ಸುಖ, ಶಾಂತಿ, ಸಮೃದ್ಧಿ, ದುಡ್ಡು, ಐಶ್ವರ್ಯ, ಅಂತಸ್ತು ಬಯಸಿದ್ದೆಲ್ಲವೂ ಪೂರ್ತಿಯಾಗಿ ಲಕ್ಷ್ಮೀದೇವಿಯ, ಮಹಾಲಕ್ಷ್ಮಿಯ ಪೂರ್ತಿ ಕೃಪಾ ಕಟಾಕ್ಷ ನಮ್ಮದಾಗುತ್ತೆ. ಅಷ್ಟು ಶಕ್ತಿದಾಯಕವಾಗಿರುವಂಥ ತುಂಬ ಸರಳ ವಿಧಾನದ ಪರಿಹಾರವನ್ನು ಈ ದಿನ ತಿಳಿಸ್ತಾ ಇದ್ದೀನಿ. ಈ ಪರಿಹಾರವನ್ನು ನಾವು ಶುಕ್ರವಾರ ಮಾಡಿಕೊಂಡಾಗ ಒಂದು 3 ವಾರಗಳಲ್ಲೇ ನಿಮಗೆ ಎಷ್ಟೇ ದೊಡ್ಡ ಸಾಲಗಳಿದ್ದರೂ, ಎಷ್ಟೇ ದೊಡ್ಡ ಸಮಸ್ಯೆಗಳಿದ್ದರೂ, ಎಷ್ಟೇ ದೊಡ್ಡ ಒಂದು ನಮ್ಮ ಮನೆಯಲ್ಲಿ ಅಶಾಂತಿ ಇದೆ, ಅದರಿಂದ ನಾವು ಹೊರಗೆ ಬರಬೇಕು ಅಂತ ನಾವು ಬಯಸ್ತಾ ಇರ್ತೀವಿ. ಅದು ಎಲ್ಲವೂ ಕೂಡ ನಮಗೆ ಚೆನ್ನಾಗಿ ಆಗಬೇಕು ಅನ್ನೋದಕ್ಕೆ, ದುಡ್ಡು ಕಾಸು ಅನ್ನೋದು ನಮ್ಮ ಕೈಗೂಡಬೇಕು ಅನ್ನೋದಕ್ಕೆ, ಸಾಲಗಳನ್ನು ತೀರಿಸೋದಕ್ಕೆ ಇದೊಂದು ದೊಡ್ಡದಾಗಿ ನಮಗೆ ಶಕ್ತಿಯನ್ನು ಕೊಡುವಂಥದ್ದು. ಅಷ್ಟು ಚೆನ್ನಾಗಿರುತ್ತೆ. ಮನುಷ್ಯನಿಗೆ ಎಲ್ಲ ರೀತಿಯಲ್ಲೂ ಚೆನ್ನಾಗಿರಬೇಕು ಅಂದರೆ ಒಂದು ಪರಿಹಾರವನ್ನು ಒಂದು 100 ಜನಕ್ಕೆ ತಿಳಿಸಿದ್ದೀವಿ ಅಂದಾಗ 100 ಜನಕ್ಕೂ ಕೂಡ ಆ ಒಂದೇ ಪರಿಹಾರ ವರ್ಕ್ ಆಗೋದಿಲ್ಲ. ಆದರೆ ಕೆಲವೊಬ್ಬರಿಗೆ ಬಹಳ ಚೆನ್ನಾಗಿ ವರ್ಕ್ ಆಗುತ್ತೆ. ಆ ಪರಿಹಾರವನ್ನು ನಾವು ಮಾಡಿಕೊಂಡಾಗ ಚೆನ್ನಾಗಿ ರಿಸಲ್ಟ್ ಬಂತು ಅಂತ ಕೆಲವೊಬ್ಬರು ಹೇಳ್ತಾರೆ, ಕೆಲವೊಬ್ಬರು ನಮ್ಗೆ ಆಗಲಿಲ್ಲ ಅಂತ ಹೇಳ್ತಾರೆ. ಆಗಲಿಲ್ಲ ಅಂದರೆ ಪರಿಹಾರ ಅದು ಚೆನ್ನಾಗಿಲ್ಲ ಅಂತ ಅಲ್ಲ ಅರ್ಥ. ನಮ್ಮ ಗ್ರಹಗತಿಗಳು, ನಮಗೆ ಶುಕ್ರನ ಆಶೀರ್ವಾದ ಎಲ್ಲವೂ ಇದ್ದಾಗ ಮಾತ್ರ ಸಮಯ ಚೆನ್ನಾಗಿದೆ ಅಂದಾಗ ಕೈಗೂಡಿ ಬರುತ್ತೆ. ನಮಗೆ ಸಮಯ ಚೆನ್ನಾಗಿಲ್ಲ ಅಂದರೆ ನಾವು ಎಷ್ಟೊಂದು ಮಾಡ್ತಾಯಿದ್ದೀವಿ, ಏನೇ ಮಾಡಿದ್ರೂ ಕೂಡ ನಮಗೆ ಕೈಗೂಡೋದಿಲ್ಲ. ಶುಕ್ರನ ಆಶೀರ್ವಾದ ಬೇಕು. ಶುಕ್ರನ ಆಶೀರ್ವಾದಕ್ಕೋಸ್ಕರ ನೀವು ಈ ಪರಿಹಾರವನ್ನು ಮಾಡಿಕೊಳ್ಬೇಕು. ನಮಗೆ ದುಡ್ಡು ಕಾಸು ಎಲ್ಲವೂ ನಾವು ಬಯಸಿದಂಥ ಜೀವನ ನಮಗೆ ಸಿಗಬೇಕು ಅಂದರೆ ಶುಕ್ರನ ಆಶೀರ್ವಾದ ಬೇಕು. ಆ ಶುಕ್ರನಿಗಾಗಿ ನಾವು ಈ ಪರಿಹಾರವನ್ನು ಮಾಡಿಕೊಳ್ಬೇಕು. ಯಥಾವತ್ತಾಗಿ ನಾವು ಲಕ್ಷ್ಮಿಯನ್ನು, ಆ ತಾಯಿಯನ್ನು ಪೂರ್ತಿಯಾಗಿ ಪೂಜೆ ಮಾಡಬೇಕು. ಆ ಒಂದು ದಿನ ಅಂದರೆ ಶುಕ್ರವಾರದ ದಿನ ಪುಟ್ಟದಾಗಿ ದೀಪಾರಾಧನೆ ಮನೆಯಲ್ಲಿ ಮಾಡಿಕೊಳ್ಳೇಬೇಕು ಸ್ನೇಹಿತರೆ. ಆ ದಿನ ನಾವು ಆ ಥರ ಮಾಡಿಕೊಂಡಾಗ ಸತತವಾಗಿ ನಮ್ಮ ಕಷ್ಟಗಳೆಲ್ಲವೂ ಕೂಡ ದೂರ ಆಗುತ್ತೆ, ಸುಖ ಶಾಂತಿ ಅನ್ನೋದು ಬರುತ್ತೆ. ಯಾಕಂದರೆ ಆ ಪರಿಹಾರಗಳಿಗೆ ಅಷ್ಟೊಂದು ಶಕ್ತಿ ಇದೆ. ಮನೆಯನ್ನು ಒರೆಸ್ಕೊಂಡಿರ್ತೀವಿ, ಹೊಸ್ಲತ್ರ ಕೂಡ ಕ್ಲೀನ್ ಮಾಡ್ಕೊಂಡಿರ್ತೀವಿ. ನಮ್ಮ ಶಕ್ತಿಯ ಅನುಸಾರ ದಿನನಿತ್ಯದ ಪೂಜೆಯನ್ನು ನಾವು ಮಾಡ್ಕೊಳ್ತೀವಿ. ಆ ದಿನ ನೀವು ಸಂಧ್ಯಾಕಾಲದಲ್ಲಿ ರಾತ್ರಿಯ ಒಳಗೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಒಂದು ಕೆಂಪು ಬಟ್ಟೆ ಚಿಕ್ಕದಾಗಿ ಸಿಕ್ಕಿದ್ರೆ ಸಾಕು, ನಮಗೇನು ದೊಡ್ಡದಾಗಿ ಬೇಕಾಗಿಲ್ಲ. ಆ ಬಟ್ಟೆಯನ್ನು ತಗೊಳ್ಳಿ. ಅದ್ರ ಒಳಗಡೆ ಯಾವಾಗಲೂ ಅಷ್ಟೇ ಇದನ್ನು ನೆನಪಲ್ಲಿಟ್ಕೊಳ್ಳಿ. ಯಾರಿಗೆ ದುಡ್ಡು ಕಾಸಿನ ಸಮಸ್ಯೆಗಳು ತುಂಬ ಇರುತ್ತೆ ನೋಡಿ, ಅವರು ಆ ದುಡ್ಡು ಕಾಸಿನ ಒಂದು ಜೀವನ ಯಾಕಪ್ಪ ಇಷ್ಟೆಲ್ಲ ಒದ್ದಾಡಿಸ್ಬಿಡ್ತಾ ಇದೆ ಅಂತ ಅನಿಸಿದ್ರೆ ನೀವು ಮೊದಲೇ ಪರಿಹಾರವನ್ನು ಮಾಡ್ಕೊಳ್ಳಿ. ತುಂಬ ರಹಸ್ಯವಾಗಿ ಗುಟ್ಟಾಗಿ ಮಾಡ್ಕೊಳ್ಳಿ. ಬೇರೆಯವ್ರ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮಗೆ ರಿಸಲ್ಟ್ ಬಂತು ಅಂದ್ಕೊಳ್ಳಿ, ಚೆನ್ನಾಗಿ ಆಗ ಶೇರ್ ಮಾಡ್ಕೊಳ್ಳಿ. ಅದಕ್ಕೆ ಮುಂಚೆ ಮಾಡ್ಕೊಳ್ಳೋದಕ್ಕೆ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಕಣ್ಣು ದೃಷ್ಟಿಗಳು ಹಾಗೂ ಅವರ ಮನಸ್ಸಿನ ಭಾವನೆಗಳು ನಮ್ಮ ಮೇಲೆ ತುಂಬಾ ಪ್ರಭಾವ ಬೀರುತ್ತೆ. ಇವರು ಇದನ್ನೆಲ್ಲ ಮಾಡ್ಕೊಳ್ತಾ ಇದ್ದಾರೆ, ಇನ್ನೆಷ್ಟು ಚೆನ್ನಾಗಿರಬೇಕು ಅಂತ, ಇನ್ನೆಷ್ಟು ದುಡ್ಡು ಬರಬೇಕು ಇವ್ರಿಗೆ, ಆಸೆ ಇವ್ರಿಗೆ ಇನ್ನೂ ಕಡಿಮೆ ಆಗಲಿಲ್ಲ, ಈ ಥರ ಅವರವರ ಮನಸ್ಥಿತಿಗೆ ತಕ್ಕಂಥ ಮಾತುಗಳು ಬಂದುಬಿಡುತ್ತೆ. ಅದಕ್ಕೆ ಇದನ್ನು ನೀವು ರಹಸ್ಯವಾಗಿ ಕೆಂಪು ಬಟ್ಟೆ ತಗೊಳ್ಳಿ, ಚೆನ್ನಾಗಿರುವಂಥದ್ದು. ನೀವು ಒಂದು ಅಷ್ಟಾಗಲ ತಗೊಂಡ್ರೆ ಸಾಕಾಗುತ್ತೆ. ಇದಕ್ಕೆ ಲಕ್ಷ್ಮಿಯ ಪೂರ್ತಿ ಆಶೀರ್ವಾದ ಬೇಕು ಅಂದರೆ ಧನಿಯಾ ಕಾಳನ್ನು ಸ್ವಲ್ಪ ಹಾಕಲೇಬೇಕು. ನೀವು ಧನಿಯಾ ಕಾಳಿನ ಬಗ್ಗೆ ಕೇಳಿರ್ತೀರ. ನಾವು ಈ ಸಾಂಬಾರು ಪುಡಿ, ಧನಿಯಾ ಪುಡಿ ಇವುಗಳನ್ನು ಮಾಡ್ಕೊಳ್ತೀವಿ, ಈ ಸ್ಪೈಸಸ್ ಇರುತ್ತೆ, ಇದನ್ನು ಬಿಟ್ಟರೆ ಇನ್ನೇನಿರುತ್ತೆ ಅಂತ ಎಷ್ಟೋ ಜನ ಅಂದ್ಕೊಳ್ತಾರೆ. ಇಲ್ಲ, ಧನಿಯಾ ಅನ್ನೋದು ಮಹಾಲಕ್ಷ್ಮಿಯ ಸ್ವರೂಪ. ಯಾಕಂದರೆ ಮಹಾಲಕ್ಷ್ಮಿಯನ್ನು ಒಲಿಸ್ಕೊಳ್ಳೋದಕ್ಕೆ ಇದರ ಒಂದು ಪರಿಹಾರದ ಬಗ್ಗೆ ತುಂಬ ಜನಕ್ಕೆ ಗೊತ್ತಿಲ್ಲ. ಧನಿಯಾ ಪರಿಹಾರದ ಬಗ್ಗೆ ಸ್ನೇಹಿತರೆ, ಅದು ತುಂಬ ರಹಸ್ಯವಾಗಿ ಮಾಡ್ಕೊಳ್ತಾರಲ್ವ, ಅದಕ್ಕೆ ಅಷ್ಟೊಂದು ಗೊತ್ತಾಗೋದಿಲ್ಲ ಜನಕ್ಕೆ. ನೀವು ಒಂದಷ್ಟು ಸ್ಪೂನು ಧನಿಯಾ ಕಾಳನ್ನು ತಗೊಳ್ಳಿ, ಒಂದು ಸ್ಪೂನ್ ಅಷ್ಟು ತಗೊಂಡ್ರೂ ಸಾಕು, ಅಥವಾ ಒಂದು ಅರ್ಧ ಸ್ಪೂನ್ ತಗೊಂಡ್ರೂ ಸಾಕಾಗುತ್ತೆ. ಒಂದು ಚಕ್ಕೆಯನ್ನು ತಗೊಳ್ಬೇಕು, ಅಂದರೆ ಸಿನಾಮೆನ್ ಅಂತ ಹೇಳ್ತೀವಲ್ವ, ಚಕ್ಕೆ ಲವಂಗ ಇರುತ್ತಲ್ವ, ಆ ಚಕ್ಕೆಯನ್ನು ನೀವು ತಗೊಳ್ಬೇಕಾಗುತ್ತೆ. ಏನೆಲ್ಲ ಜಾಸ್ತಿ ಜಾಸ್ತಿ ಏನು ಬೇಕಾಗಿರೋದಿಲ್ಲ, ಒಂದು ಚಕ್ಕೆ, ಒಂದಷ್ಟು ಧನಿಯಾ ಕಾಳನ್ನು ತಗೊಳ್ಬೇಕು. ಅದ್ರ ಒಳಗಡೆ ಪಚ್ಚ ಕರ್ಪೂರವನ್ನು ಹಾಕಬೇಕು. 1 ರೂಪಾಯಿ ಕಾಯಿನು ಕ್ಲೀನಾಗಿ ತೊಳೆದ್ಬಿಟ್ಟಿದ್ದೆ, ಅರಿಶಿಣದ ನೀರಲ್ಲಿ ಮಿಕ್ಸ್ ಒಂದು ತೊಳ್ಕೊಂಡಿದ್ದೆ. ಆ 1 ರೂಪಾಯಿ ಕಾಯಿನನ್ನು ಡ್ರೈ ಮಾಡಿಬಿಟ್ಟು ಒರೆಸ್ಬಿಟ್ಟಿದ್ದೆ. ಇದ್ರ ಜೊತೆ ಇಡಬೇಕು. ಇದೆಲ್ಲವೂ ಕೂಡ ನಮಗೊಂದು ಶಕ್ತಿದಾಯಕವಾಗಿ ಪರಿವರ್ತನೆ ಆಗುತ್ತೆ. ಧನಿಯಾ ಕಾಳು ಅನ್ನೋದು ಎಷ್ಟೋ ಜನ ಬಹಳ ಪರಿಹಾರಗಳಿಗೆ ಉಪಯೋಗ ಪಡಿಸ್ಕೊಳ್ತಾರೆ. ಇದನ್ನು ನೀವು ಮಾಡ್ಕೊಂಡು ನೋಡಿ. ಇಷ್ಟೆಲ್ಲ ನಾವು ಗಂಟು ಕಟ್ಟಬೇಕು, ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಇಡಬೇಕು. ನಾವು ಯಥಾವತ್ತಾಗಿ ದಿನನಿತ್ಯದ ಪೂಜೆ ಮಾಡಿದಾಗೆ ಮಾಡಿರ್ತೀವಿ. ಧೂಪವನ್ನು ತೋರಿಸ್ಬೇಕು, ಸಾಂಬ್ರಾಣಿಯನ್ನು ತೋರಿಸ್ಬೇಕು, ಅಗರಬತ್ತಿ ಹಚ್ಚಿರ್ತೀರ ಅದನ್ನು ತೋರಿಸ್ಬೇಕು, ಕೇಳ್ಕೊಳ್ಬೇಕು, ನಮಗಿರುವ ಸಮಸ್ಯೆಗಳನ್ನು ಬಗೆಹರಿಸು, ನಮಗಿರುವ ಬಾಧೆಗಳನ್ನು ಕಣ್ಣೀರನ್ನು ಒರೆಸು ತಾಯಿ ಅಂತಂದ್ಬಿಟ್ಟು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ಆ ತಾಯಿಯನ್ನು ತಾಯಿಯ ಪಾದದ ಮುಂದೆ ಇಟ್ಬಿಟ್ಟು, ಅಮ್ಮ ನೀನೇ ನನಗೆ ಎಲ್ಲ ದಾರಿ ತೋರಿಸು ತಾಯಿ ಅಂತ ಕೇಳಿಕೊಂಡು ಒಂದಷ್ಟು ಸಮಯ, ಒಂದು ಹಾಫ್ ಆನ್ ಅವರೋ 1 ಅವರೋ ಬಿಟ್ಬಿಡಿ, ಅಥವಾ ಪೂರ್ತಿಯಾಗಿ ಒಂದಿನ ಬಿಟ್ಟರು ಆಯಿತು. ಮಾರನೇ ದಿನ ಅದನ್ನು ತಗೊಂಡೋಗಿ ನಿಮ್ಮ ಬೀರುವನಲ್ಲಿ ಕ್ಯಾಶ್ ಬಾಕ್ಸಲ್ಲಿ ಇಡಬೇಕು. ಇದನ್ನು ಮತ್ತೆ ನೀವು ನೆಕ್ಸ್ಟ್ ವೀಕು ಬದಲಾವಣೆ ಮಾಡ್ಕೊಳ್ಬೇಕು. ಆ ವಸ್ತುಗಳನ್ನು ಯಾರು ತುಳಿದೇ ಇರುವ ಕಡೆ ಹಾಕಬೇಕು, ಮತ್ತೆ ಹೊಸದಾಗಿ ವಸ್ತುಗಳನ್ನು ಹಾಕ್ಕೊಳ್ಬೇಕು. ಈ ಥರ ಸತತವಾಗಿ ನಂಬಿಕೆಯಿಂದ ಶ್ರದ್ಧೆಯಿಂದ ಯಾರು ಶುಕ್ರವಾರದ ದಿನಗಳಲ್ಲಿ ಮಾಡ್ಕೊಳ್ತಾರೆ, 3 ಶುಕ್ರವಾರಗಳಿಗೆ ಇಷ್ಟು ದೊಡ್ಡ ಒಳ್ಳೆ ಪರಿವರ್ತನೆ ಆಗುತ್ತೆ, ಬದಲಾವಣೆ ಅನ್ನೋದಾಗುತ್ತೆ. ಇದನ್ನು ನೀವು ನಿಮ್ಮ ಬಿಸ್ನೆಸ್ ಸ್ಪಾಟ್ ಹತ್ರ ಕೂಡ ಮಾಡ್ಕೊಳ್ಬಹುದು. ಎಷ್ಟೋ ಜನಕ್ಕೆ ಪುಟ್ಟದಾಗಿ, ಚಿಕ್ಕದಾಗಿ, ದೊಡ್ಡದಾಗಿ ಎಲ್ಲ ಅವರವರ ಸ್ಥಿತಿಗೆ ಅನುಗುಣವಾಗಿ ಒಂದು ಮಾಡ್ಕೊಂಡಿರ್ತಾರೆ. ಬಿಸ್ನೆಸ್ಸು ಸರಿಯಾಗಿ ಆಗ್ತಾ ಇರೋದಿಲ್ಲ ಅಂತಹವರು ಕೂಡ ನೀವು ಬಿಸ್ನೆಸ್ ಸ್ಪಾಟಲ್ಲೂ ಕೂಡ ಇದನ್ನು ಮಾಡ್ಕೊಳ್ಬಹುದು. ಮಾಡಿ ನಿಮ್ಮ ಕ್ಯಾಶ್ ಬಾಕ್ಸ್ ಹತ್ರ ಇಟ್ಕೊಳ್ಬಹುದು. ಮತ್ತು ಅದನ್ನು ಹೊಸದಾಗಿ ಬದಲಾವಣೆ ಅಂದರೆ ಶುಕ್ರವಾರದ ದಿನ ಚೇಂಜ್ ಮಾಡ್ಕೊಳ್ಬೇಕು. ಈ ಥರ 3 ವಾರಗಳು, 3 ಶುಕ್ರವಾರಗಳನ್ನು ಮಾಡ್ಕೊಳ್ಳಿ. ಆಯ್ಕೆ ಮಾಡಿಕೊಂಡು ಶುಕ್ರವಾರಗಳು ನಿಮಗಿರುವ, ನೀವು ಈವಾಗ ಯಾವ ಸ್ಥಿತಿಯಲ್ಲಿರ್ತೀರ, ಈ ಪರಿಹಾರಗಳನ್ನು ಮಾಡ್ಕೊಂಡಾದ್ಮೇಲೆ ಏನೆಲ್ಲ ಬದಲಾವಣೆ ಆಯಿತು, ಈ ಎರಡರ ಮಧ್ಯೆ ನಿಮ್ಗೆ ಏನೆಲ್ಲ ಆಯಿತು ಅನ್ನೋದು, ಆ ಒಂದು ಚೇಂಜಸ್ ಅನ್ನೋದು ನಿಮಗೆ ಪೂರ್ತಿಯಾಗಿ ಗೊತ್ತಾಗುತ್ತೆ. ಪೂರ್ತಿ ಆ ತಾಯಿಯ ಅನುಗ್ರಹದ ಜೊತೆ ನೀವು ಖುಷಿಯಾಗಿ ಇರ್ತೀರ. ಅಷ್ಟು ಚೆನ್ನಾಗಿರುವಂಥ ವೆರಿ ಪವರ್ಫುಲ್ ರೆಮಿಡಿ ಅಂತ ಹೇಳ್ತೀನಿ. ಇದನ್ನು ಮಾಡ್ಕೊಂಡಾದಮೇಲೆ ನಿಮಗೆ ಗೊತ್ತಾಗುತ್ತೆ ರಿಸಲ್ಟ್ ಅನ್ನೋದು. ಇದನ್ನು ಮಾಡ್ಕೊಳ್ಬೇಕಾದ್ರೆ ನಾನ್ ವೆಜ್ ಎಲ್ಲ ತಿನ್ನೋದಕ್ಕೆ ಹೋಗ್ಬಾರ್ದು. ಮಕ್ಕಳು, ಹೆಣ್ಮಕ್ಳಾದರೆ ಪೀರಿಯಡ್ಸ್ ಆಗಿರಬಾರ್ದು, ನೋಡಿಕೊಂಡು ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ.